ನಮಸ್ಕಾರ ವೀಕ್ಷಕರೇ, ನಮ್ಮ Multimedia ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಪ್ ಗೆದ್ದ ಅರ್ ರ್ಸಿಬಿ, ಇದಕ್ಕೆ ವಿಜಯ್ ಮಲ್ಯ ಹೇಳಿದ್ದೇನು ಹಾಗೂ siddaramaiah ಕೂಡ tweet ಮಾಡಿದ್ದಾರೆ. ಬನ್ನಿ ಏನು ಹೇಳಿದ್ದಾರೆ ನೋಡ್ಕೊಂಬರೋದ. ಇದರ ಬಗ್ಗೆ updates ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ, ಹಾಗೆ ಪಟ್ ಅಂತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವೀಕ್ಷಕರೇ, ಹದಿನಾರು ವರ್ಷಗಳಿಂದ RCB ಪುರುಷರ ತಂಡ ಮಾಡದೇ ಇರುವ ಸಾಧನೆಯನ್ನು RCB ಮಹಿಳಾ ತಂಡ ಎರಡನೇ ವರ್ಷವೇ ಮಾಡಿ ತೋರಿಸಿದೆ. ಹದಿನಾರು ವರ್ಷಗಳ ಬಳಿಕ RCB ಮೊದಲ ಬಾರಿಗೆ ಪ್ರಶಸ್ತಿ ಗೆದ್ದಿದೆ. ಭಾನುವಾರ ನಡೆದ ಮಹಿಳಾ ಪ್ರೀಮಿಯರ್ ಲೀಗ್ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನು ಮಣಿಸಿದ RCB ಇತಿಹಾಸ ಬರೆದಿದೆ. RCB ಗೆಲುವಿನ ಬಳಿಕ ತಂಡದ ಮಾಲೀಕರಾಗಿದ್ದ ವಿಜಯ್ ಮಲ್ಯ tweet ಮಾಡಿದ್ದಾರೆ. ಮೊದಲ ಬಾರಿ ಕಪ್ ಗೆದ್ದುಕೊಟ್ಟ ಮಹಿಳಾ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ. ತಂಡವನ್ನು ಕಟ್ಟಿ ಬೆಳೆಸಿದ ಮಲ್ಯ ಪ್ರಶಸ್ತಿ ಗೆಲ್ಲುವ ಕನಸು ಕಂಡಿದ್ದರು. ಅದಾದ ಬಳಿಕ ತಂಡದ ಒಡೆತನವನ್ನು ಬಿಟ್ಟುಕೊಟ್ಟರು. ಆದರೂ ಕೂಡ ತಂಡದ ಮೇಲಿರುವ ಒಲವು ಕಡಿಮೆಯಾಗಿಲ್ಲ. RCB ಪ್ರಶಸ್ತಿ ಗೆಲ್ಲುತ್ತಿದ್ದಂತೆ tweet ಮಾಡಿರುವ ಅವರು, ಮಹಿಳಾ ಪ್ರೀಮಿಯರ್ ಲೀಗ್ ಪ್ರಶಸ್ತಿ ಗೆದ್ದ RCB ಮಹಿಳಾ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆಗಳು. RCB ಪುರುಷರ ತಂಡವು ದೀರ್ಘಾವಧಿಯಿಂದ ಕಾಯುತ್ತಿರುವ I P L ಅನ್ನು ಗೆದ್ದರೆ ಅದು ಅದ್ಭುತ ಡಬಲ್ ಆಗಿರುತ್ತದೆ. ಒಳ್ಳೆಯದಾಗಲಿ ಎಂದು ಹೇಳಿದ್ದಾರೆ. ಇದು ವಿಜಯ್ ಮಲ್ಯ ಅವರು ಹೇಳಿರುವ ಮಾತು. ಇನ್ನು ನಮ್ಮ ರಾಜ್ಯದ ಸಿ ಎಂ Siddaramaiahನವರು ಕೂಡ tweet ಮಾಡಿದ್ದಾರೆ. ಬನ್ನಿ ಅವರೇನು tweet ಮಾಡಿದ್ದಾರೆ ನೋಡೋಣ. RCB ಗೆಲುವಿನ ಬಗ್ಗೆ ಕರ್ನಾಟಕ ಸಿ ಎಂ siddaramaiah ಕೂಡ tweet ಮಾಡಿದ್ದಾರೆ. ಇಂದಿನ ಟಾಟಾ ವಿ ಪಿ ಎಲ್ ಫೈನಲ್ ಪಂದ್ಯದಲ್ಲಿ ಡೆಲ್ಲಿ ತಂಡವನ್ನು ಮಣಿಸಿ RCB ತಂಡ ಚಾಂಪಿಯನ್ಶಿಪ್ ಅನ್ನು ಮುಡಿಗೇರಿಸಿಕೊಂಡಿದೆ. ಇಡೀ ಪಂದ್ಯಕೂಟದುದ್ದಕ್ಕೂ ಸಂಘಟಿತ ಪ್ರದರ್ಶನ ನೀಡಿರುವ ನಮ್ಮ ಹುಡುಗಿಯರ ಆಟ ಅಭಿನಂದನಾರ್ಹ. ಕ್ರಿಕೆಟ್ ಪ್ರೇಮಿಯಾದ ನನಗೆ ಈ ಗೆಲುವು ಅತ್ಯಂತ ಖುಷಿ ಕೊಟ್ಟಿದೆ. RCB ಅಭಿಮಾನಿಗಳ ದಶಕಗಳ ಕನಸು ಇಂದು ಈಡೇರಿದೆ. I P ಎಲ್ನಲ್ಲೂ ನಮ್ಮ ಹುಡುಗರು ಕಪ್ ಗೆಲ್ಲಲಿ ಎಂದು ಹಾರೈಕೆ ನನ್ನದು. ಈ ಸಲ ಕಪ್ ನಮ್ಮದೇ ಎಂದು tweet ಮಾಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ Siddaramaiahನವರು ಕೂಡ RCB ತಂಡಕ್ಕೆ tweet ಮಾಡಿದ್ದಾರೆ, ಶುಭ ಹಾರೈಸಿದ್ದಾರೆ. ಹೌದು ವೀಕ್ಷಕರೇ, ನಾವು ಕನ್ನಡಿಗರು ಎಷ್ಟು ಸರಿ ಸೋತರು ಎಷ್ಟು ಸರಿ ಗೆದ್ದರೂ ಕೂಡ ನಮ್ಮದು ಆರ್ ಸಿ ಬಿನೇ. ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾ ಈ ಸರಿ ಕಪ್ ನಮ್ಮದು ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದರೆ ನೀವು ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕೋ ಹೆಚ್ಚು ಹೆಚ್ಚು ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.